ತುಳಸಿ ಹಬ್ಬದಂದು ತಪ್ಪದೇ ಈ ಐದು ದೇವಸ್ಥಾನಕ್ಕೆ ಹೋಗಲು ಯೋಜಿಸಿ. ಇದರಿಂದ ಮನೆಯಲ್ಲಿ ಸದಾ ಸಂತೋಷ, ಸಮೃದ್ಧಿ, ಶಾಂತಿ ಹಾಗೂ ಉತ್ತಮ ವೈವಾಹಿಕ ಜೀವನದ ಆಶೀರ್ವಾದವನ್ನು ಪಡೆಯಬಹುದು. ತುಳಸಿ ಹಬ್ಬ ಅಥವಾ ತುಳಸಿ ವಿವಾಹ ಎಂದೇ ಕರೆಯಲ್ಪಡುವ ಈ ಹಿಂದೂ ಹಬ್ಬವನ್ನು ಕಾರ್ತಿಕ ಮಾಸದ ಶುಕ್ಲ ಪಕ್ಷದ ದ್ವಾದಶಿಯಂದು ಆಚರಿಸಲಾಗುತ್ತದೆ. ಈ ದಿನದ ಮಹತ್ವವೇನೆಂದರೆ ಭಗವಾನ್ ಶ್ರೀ ಮಹಾವಿಷ್ಣು ಹಾಗೂ ತುಳಸಿ ದೇವಿಯ ವಿವಾಹವಾದ ದಿನವಾಗಿ ಪರಿಗಣಿಸಲಾಗಿದೆ. ಯಾರು ಈ ದಿನದಂದು ತುಳಸಿ ಪೂಜೆ ಅಥವಾ ವಿಷ್ಣುವಿಗೆ ಸಮರ್ಪಿತವಾದ ದೇವಸ್ಥಾನಕ್ಕೆ ಭೇಟಿ ನೀಡುತ್ತಾರೆಯೋ ಅಂಥವರ ಮನೆಯಲ್ಲಿ ಸದಾ ಸಂತೋಷ, ಸಮೃದ್ಧಿ, ಶಾಂತಿ ಹಾಗೂ ಉತ್ತಮ ವೈವಾಹಿಕ ಜೀವನದ ಆಶೀರ್ವಾದವನ್ನು ಪಡೆಯಬಹುದು ಎಂಬ ನಂಬಿಕೆಯಿದೆ. ಇದಕ್ಕಾಗಿ ನೀವು ವಿಷ್ಣುದೇವರಿಗೆ ಸಮರ್ಪಿತವಾದ ಆಲಯಗಳಿಗೆ ಹೋಗಬೇಕು. ಪ್ರಮುಖ ಮಹಾವಿಷ್ಣುವಿನ ದೇವಸ್ಥಾನಗಳು ಹೀಗಿವೆ.
ಮೇಲುಕೋಟೆಯಲ್ಲಿರುವ ಚಲುವನಾರಾಯಣ ಸ್ವಾಮಿ ದೇವಸ್ಥಾನವು ಭಗವಾನ್ ವಿಷ್ಣುವಿಗೆ ಸಮರ್ಪಿತವಾದ ದೇವಸ್ಥಾನಗಳಲ್ಲಿ ಒಂದಾಗಿದೆ. ಇದು ಸಾಂಸ್ಕೃತಿಕ ನಗರಿ ಮೈಸೂರಿನಿಂದ ಸುಮಾರು ಐವತ್ತೆರಡು ಕಿಲೋಮೀಟರ್ ದೂರದಲ್ಲಿದೆ. ತುಳಸಿ ಹಬ್ಬದ ಸಮಯದಲ್ಲಿ ಭೇಟಿ ನೀಡಲು ಈ ದೇವಸ್ಥಾನ ಅತ್ಯಂತ ಮಂಗಳಕರ ಎಂದು ನಂಬಲಾಗಿದೆ. ಸಣ್ಣ ಕಲ್ಲಿನ ಬೆಟ್ಟದ ಮೇಲೆ ನಿರ್ಮಿಸಲಾದ ಚಲುವನಾರಾಯಣ ಸ್ವಾಮಿ ದೇವಸ್ಥಾನವು ಅಸಾಧಾರಣವಾದ ವಾಸ್ತುಶಿಲ್ಪ ಸೌಂದರ್ಯದಿಂದ ಕಂಗೊಳಿಸುತ್ತಿದೆ. ಐತಿಹಾಸಿಕ ದಾಖಲೆಗಳ ಪ್ರಕಾರ ಈ ದೇಗುಲವನ್ನು ಹದಿನಾರು ಮತ್ತು ಹದಿನೇಳನೇ ಶತಮಾನಗಳ ನಡುವೆ ಸ್ಥಾಪನೆಯಾಗಿದೆ ಎಂದು ಹೇಳಲಾಗುತ್ತದೆ.
ತುಳಸಿ ಹಬ್ಬದಂದು ಶ್ರೀರಂಗಪಟ್ಟಣದ ರಂಗನಾಥಸ್ವಾಮಿ ದೇವಸ್ಥಾನಕ್ಕೂ ಭೇಟಿ ನೀಡಬಹುದು. ವೈಷ್ಣವರ ಪ್ರಮುಖ ಯಾತ್ರಾ ಸ್ಥಳಗಳಲ್ಲಿ ಒಂದಾಗಿರುವ ಈ ದೇವಸ್ಥಾನವು ಕಾವೇರಿ ನದಿಯ ದಡದಲ್ಲಿದೆ. ಇದನ್ನು ಪಶ್ಚಿಮ ಗಂಗಾರಾಜವಂಶದ ಆಳ್ವಿಕೆಯಲ್ಲಿ ನಿರ್ಮಿಸಲಾಗಿದೆ ಎಂದು ಹೇಳಲಾಗುತ್ತದೆ. ಪ್ರತಿ ವರ್ಷ ಸಾವಿರಾರು ಹಿಂದೂ ಭಕ್ತರು ಮತ್ತು ಪ್ರವಾಸಿಗರನ್ನು ಆಕರ್ಷಿಸುತ್ತದೆ. ತುಳಸಿ ಹಬ್ಬದಂದು ರಂಗನಾಥ ಸ್ವಾಮಿಯನ್ನು ದರ್ಶಿಸಲು ಅನೇಕ ಭಾಗಗಳಿಂದ ಭಕ್ತರು ಬರುತ್ತಾರೆ.
ವಿಷ್ಣುವಿನ ದೇವಸ್ಥಾನಗಳಲ್ಲಿ ಅತ್ಯಂತ ಪ್ರಸಿದ್ಧವಾದ ಚೆನ್ನಕೇಶವ ದೇವಾಲಯವೂ ಒಂದಾಗಿದೆ. ಇದು ಬೇಲೂರಿನಲ್ಲಿದ್ದು ಯಾವುದೇ ಜಾತಿ ಧರ್ಮ ಭೇದವಿಲ್ಲದೆ ಭೇಟಿ ನೀಡುವ ಕೆಲವೇ ಕೆಲವು ವಿಷ್ಣು ದೇವಸ್ಥಾನಗಳಲ್ಲಿ ಒಂದಾಗಿದೆ. ಇತಿಹಾಸದ ಪ್ರಕಾರ ಚೆನ್ನಕೇಶವ ದೇವಸ್ಥಾನವು ಹನ್ನೆರಡನೇ ಶತಮಾನದಲ್ಲಿ ಹೊಯ್ಸಳ ಸಾಮ್ರಾಜ್ಯದ ಆಳ್ವಿಕೆಯಲ್ಲಿ ನಿರ್ಮಿಸಲಾದ ದೇವಾಲಯವಾಗಿದೆ. ಬೇಲೂರಿಗೆ ಭೇಟಿ ನೀಡುವ ಯಾವುದೇ ವೈಷ್ಣವ ಭಕ್ತನೂ ತಪ್ಪದೇ ಈ ದೇವಸ್ಥಾನಕ್ಕೆ ಹೋಗುತ್ತಾರೆ.
ಮತ್ತೊಂದು ಪ್ರಸಿದ್ಧ ವಿಷ್ಣು ದೇವಾಲಯವೆಂದರೆ ಅದು ವಿಠ್ಠಲ ದೇವಸ್ಥಾನವಾಗಿದೆ. ವಿಠ್ಠಲ ಎಂದರೆ ಶ್ರೀ ಮಹಾವಿಷ್ಣುವಿನ ಅವತಾರವೇ ಆಗಿದೆ. ನೀವು ತುಳಸಿ ಹಬ್ಬದಂದು ಈ ಐತಿಹಾಸಿಕ ಹಾಗೂ ಆಧ್ಯಾತ್ಮಿಕ ದೇವಸ್ಥಾನಕ್ಕೆ ಭೇಟಿ ನೀಡಬಹುದು. ವಿಶೇಷವಾಗಿ ಈ ವಿಠ್ಠಲ ದೇವಾಲಯವು ಹಂಪಿಯಲ್ಲಿರುವ ಪ್ರಮುಖ ಆಕರ್ಷಣೆಗಳಲ್ಲಿ ಒಂದಾಗಿದೆ.
ಹದಿನೈದನೇ ಶತಮಾನದಲ್ಲಿ ದ್ರಾವಿಡ ವಾಸ್ತುಶಿಲ್ಪದಲ್ಲಿ ಈ ದೇವಾಲಯವನ್ನು ನಿರ್ಮಿಸಲಾಗಿದೆ.
ಅನಂತಶಯನ ದೇವಸ್ಥಾನ. ಉಡುಪಿಯಿಂದ ಕೇವಲ ನಲವತ್ತು ಕಿಲೋಮೀಟರ್ ದೂರದ ಕಾರ್ಕಳದಲ್ಲಿ ವಿಷ್ಣುವಿಗೆ ಸಮರ್ಪಿತವಾದ ಅನಂತಶಯನ ದೇವಾಲಯವಿದೆ. ದಂತಕಥೆಗಳ ಪ್ರಕಾರ ಹದಿನೈದನೇ ಶತಮಾನದಲ್ಲಿ ದೇವಾಲಯವಿರುವ ಸ್ಥಳವು ಜೈನ ಬಸದಿಯಾಗಿತ್ತು. ನಂತರ ಮಹಾನ್ ಆಧ್ಯಾತ್ಮಿಕ ಗುರುಗಳಾದ ಶ್ರೀ ನರಸಿಂಹ ಭಾರತಿ ಸ್ವಾಮೀಜಿ ರಾಜನನ್ನು ಭೇಟಿ ಮಾಡಿ ಇದನ್ನು ವಿಷ್ಣು ದೇವಾಲಯವಾಗಿ ಪರಿವರ್ತಿಸಲಾಯಿತು. ತುಳಸಿ ಹಬ್ಬದಂದು ನೀವು ವಿಷ್ಣುವಿನ ದರ್ಶನ ಮಾಡಲು ಭೇಟಿ ನೀಡಬಹುದಾದ ದೇವಸ್ಥಾನ ಇದಾಗಿದೆ. ನೀವು ಈ ದೇವಾಲಯಗಳನ್ನು ಹೊರತುಪಡಿಸಿ ನಿಮ್ಮ ಹತ್ತಿರದಲ್ಲಿ ಪ್ರಸಿದ್ಧ ಇರುವ ವಿಷ್ಣು ದೇವಸ್ಥಾನಕ್ಕೂ ಭೇಟಿ ನೀಡಬಹುದು.
ವೀಕ್ಷಕ ಬಂಧುಗಳೇ, ನಿಮಗೆ ಈ ವಿಡಿಯೋ ಇಷ್ಟವಾದರೆ ವಿಡಿಯೋಗೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆಯೇ ಈ ವಿಡಿಯೋವನ್ನು ನಿಮ್ಮ ಬಂಧು ಮಿತ್ರರು ಹಾಗೂ ಸ್ನೇಹಿತರೊಂದಿಗೆ ಹಂಚಿಕೊಳ್ಳುವುದನ್ನು ಮರೆಯಬೇಡಿ. ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡುವುದು ಮರೆಯಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.